ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನೆಯ ನಾಲ್ಕನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಹಿಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಅದೇ ರೀತಿಯಾಗಿ ಇವತ್ತು ಸುಮಾರು ಜನರಿಗೆ ಗೃಹಲಕ್ಷ್ಮಿ ಯೋಜನೆಯ ನಾಲ್ಕನೇ ಕಂತಿನ ಹಣ ಜಮೆ ಆಗಿದೆ. ಅಂದ್ರೆ ಬ್ಯಾಂಕ್ ಅಕೌಂಟ್ಗಳಿಗೆ ಇವತ್ತು ಕ್ರೆಡಿಟ್ ಆಗಿರುವಂತದ್ದು, ಅಂದ್ರೆ ಬಂದಿರುವಂತದ್ದು. ಹಾಗಾದ್ರೆ ಎಷ್ಟು ಲಕ್ಷ ಜನರಿಗೆ ಬಂದಿದೆ ಮತ್ತೆ ಎಲ್ಲರಿಗೂ ಬರೋದಕ್ಕೆ, ಅಂದ್ರೆ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿದಂತ ಎಲ್ಲರಿಗೂ ಕೂಡ ಬರೋದಕ್ಕೆ ನಾಲ್ಕನೇ ಕಂತಿನ ಹಣ ಎಷ್ಟು ಟೈಮ್ ತಗೊಳುತ್ತೆ, ಎಷ್ಟು ದಿನಗಳು ತಗೊಳುತ್ತೆ, ಆ ಒಂದು ಅಮೌಂಟ್ ಅನ್ನ ಚೆಕ್ ಮಾಡೋದು ಹೇಗೆ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಗಳನ್ನು ತಿಳಿಸ್ಕೊಡ್ತೀನಿ. ಒಂದು ವೇಳೆ ನಿಮ್ಗೇನಾದ್ರೂ ನಾಲ್ಕನೇ ಕಂತಿನ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿತ್ತು ಅಂತಂದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಬಂದಿಲ್ಲದೆ ಇರುವಂತವ್ರಿಗೆ ಒಂದು ಧೈರ್ಯ ಬರುತ್ತೆ ಅಂತ ಹೇಳ್ತಿ ಯಾರಿಗೆ ನಾಲ್ಕನೇ ಕಂತಿನ ಹಣ ಬಂದಿದೆ ಕಾಮೆಂಟ್ ಮಾಡಿ ತಿಳಿಸಿ. ಇದುವರೆಗೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ನಾಲ್ಕನೇ ಕಂತಿನ ಹಣ ಒಂದನೇ ತಾರೀಕಿನಿಂದ ಬಿಡುಗಡೆ ಮಾಡಿದ್ದಾರೆ ಅಂತ ನಿಮಗೆ ತಿಳಿಸ್ಕೊಟ್ಟಿದೆ. ಅಂದ್ರೆ ಅದರ ಹಿಂದೆನೂ ಕೂಡ, ಅಂದ್ರೆ ಡಿಸೆಂಬರ್ ಅಲ್ಲೂ ಕೂಡ ಬಿಡುಗಡೆಯನ್ನ ಮಾಡಿದ್ರು. ಬಟ್ ತುಂಬಾ ಜನಗಳಿಗೆ ಆ ಒಂದು ತಿಂಗಳು ಸಿಕ್ಕಿರ್ಲಿಲ್ಲ. ಅಂದ್ರೆ ಒಂದು ಎರಡರಿಂದ ಮೂರ್ ಪರ್ಸೆಂಟ್ ಜನಗಳಿಗೆ ಮಾತ್ರ ಡಿಸೆಂಬರ್ ನಲ್ಲಿ ಬಂದಿತ್ತು. ಸೊ ಅದಾದ್ಮೇಲೆ ಹೊಸ ವರ್ಷಕ್ಕೆ ಅಂದ್ಬಿಟ್ಟು ಅಂದ್ರೆ ಜನವರಿ ಒಂದನೇ ತಾರೀಕಿನಿಂದ ಇನ್ನು ಉಳಿದಂತಹ ಎಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ನಾಲ್ಕನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದರೆ. ಸೊ ಒಂದನೇ ತಾರೀಕಿನಿಂದ ಸುಮಾರು ಜನರಿಗೆ ಬರ್ತಾ ಇರುವಂತದ್ದು. ಸೊ ಓಕೆನಾ, ಅದೇ ರೀತಿಯಾಗಿ ಇವತ್ತು ಹೆಚ್ಚು ಜನರಿಗೆ ಬಂದಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ಜಾಸ್ತಿ ಜನರಿಗೆ ಇವತ್ತು ಇವತ್ತಿನ ದಿನ ಗೃಹಲಕ್ಷ್ಮಿ ಯೋಜನೆ ನಾಲ್ಕನೇ ಕಂತಿನ ಹಣ ಜಮೆ ಆಗಿದೆ ಅಂತಾನೆ ಹೇಳ್ಬೋದು ಅವರ ಒಂದು ಖಾತೆಗಳಿಗೆ. ಹಾಗಾದ್ರೆ ಎಷ್ಟು ಜನರಿಗೆ ಬಂದಿದೆ ಅಂತ ನೋಡೋದಾದ್ರೆ, ಸೊ ಇವತ್ತು ಒಂದೇ ದಿನ ಹದಿನೈದರಿಂದ ಇಪ್ಪತ್ತು ಲಕ್ಷ ಜನರಿಗೆ ಬಂದಿರುವಂತಹ ಮಾಹಿತಿ ಇರುವಂತದ್ದು. ಸೊ ಹಾಗಾಗಿ ನಿಮಗೂ ಕೂಡ ಬಂದಿರ್ಬೋದು, ಒಂದ್ಸಾರಿ ಚೆಕ್ ಮಾಡ್ಕೊಳ್ಳಿ. ಸೊ ಓಕೆನಾ, ನಿಮ್ ನಿಮ್ಗೆ ಮೆಸೇಜ್ ಬಂದಿರ್ಬೋದು ಅಥವಾ ನಿಮ್ಮ ಆ ಬ್ಯಾಂಕಿಗೆ ನಿಮ್ದು ಪಾಸ್ಬುಕ್ ಇರುತ್ತಲ್ಲ, ಅಂದ್ರೆ ಮೊಬೈಲ್ ಅಲ್ಲಿ ಪಾಸ್ಬುಕ್ ಇರುತ್ತಲ್ಲ, ಅದ್ರಲ್ಲೂ ಕೂಡ ನೀವು ಚೆಕ್ ಮಾಡ್ಕೋಬಹುದು. ಅಥವಾ ನೀವು ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸ್ ಅಲ್ಲೂ ಕೂಡ ನೀವು ಚೆಕ್ ಮಾಡ್ಕೋಬಹುದು. ಇನ್ನು ತುಂಬಾ ಜನರಿಗೆ ಯಾರಿಗೆ ಮೂರನೇ ಕಂತು ಬಂದಿರಲ್ಲ, ಒಟ್ಟಿಗೆನೆ ಮೂರು ಮತ್ತೆ ನಾಲ್ಕನೇ ಕಂತಿನ ಜೊತೆ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಬಂದಿರೋದುಂಟು. ಅದೇ ರೀತಿಯಾಗಿ ಮತ್ತು ಎರಡು ಮೂರು ಮತ್ತೆ ನಾಲ್ಕನೇ ಕಂತಿನ ಹಣ ಯಾರಿಗೆ ಬಂದಿರಲ್ಲ ಅವ್ರಿಗೆಲ್ಲ ಆರು ಸಾವಿರ ರೂಪಾಯಿ ಬಂದಿರೋದುಂಟು. ಮತ್ತೆ ಯಾರಿಗೆ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ, ಒಂದನೇ ಕಂತು, ಎರಡನೇ ಕಂತು, ಮೂರನೇ ಕಂತು, ನಾಲ್ಕನೇ ಕಂತು, ಅವ್ರಿಗೆಲ್ಲ ಎಂಟು ಸಾವಿರ ರೂಪಾಯಿ ಹಣ ಬಂದಿರೋದು ಉಂಟು. ಸೊ ಇದ್ರ ಬಗ್ಗೆ ನಿಮ್ಗೆ ಹಿಂದಿನ ವಿಡಿಯೋಸ್ಗಳೆಲ್ಲ ಹಿಂದಿನ ವಿಡಿಯೋಸ್ಗಳಲ್ಲೆಲ್ಲ ತಿಳಿಸ್ಕೊಟ್ಟಿದೆ. ನೀವು ನಮ್ಮ ಚಾನಲ್ ಅನ್ನು ರೆಗ್ಯುಲರ್ ಆಗಿ ನೋಡ್ತಾ ಇದ್ರೆ ಸೊ ನಿಮ್ಗೆ ಗೊತ್ತಿರುತ್ತೆ, ನಿಮ್ಗೆ ಸ್ಕ್ರೀನ್ ಶಾಟ್ ಎಲ್ಲ ತೋರಿಸಿರ್ತೀನಿ. ಅದೇ ರೀತಿಯಾಗಿ ಇವತ್ತು ಸುಮಾರು ಐದ್ ಹದಿನೈದರಿಂದ ಇಪ್ಪತ್ತು ಲಕ್ಷ ಜನರಿಗೆ ನಾಲ್ಕನೇ ಕಂತಿನ ಹಣ ಜಮೆ ಆಗಿರುವಂತದ್ದು. ಈ ಒಂದು ನಾಲ್ಕನೇ ಕಂತಿನ ಗೃಹಲಕ್ಷ್ಮಿ ಯೋಜನೆ ಹಣ ಏನಿದೆ ಇದು ಡಿಸೆಂಬರ್ ನಲ್ಲೇ ಬರಬೇಕಿತ್ತು. ಸೊ ಓಕೆನಾ, ನಾಲ್ಕನೇ ಕಂತಿನ ಹಣ ಡಿಸೆಂಬರ್ ನಲ್ಲೇ ಬರಬೇಕಿತ್ತು. ಆದ್ರೆ ನಾಲ್ಕನೇ ಕಂತಿನ ಹಣವನ್ನು ಹಾಕೋದಕ್ಕೆ ಇಲ್ಲಿ ತುಂಬಾ ಲೇಟ್ ಮಾಡಿದ್ರು ಸರ್ಕಾರ ಅಂತಾನೆ ಹೇಳ್ಬೋದು. ಈ ಒಂದು ಹಣ ಏನಿದೆ ನಾಲ್ಕನೇ ಕಂತಿನ ಹಣ ಡಿಸೆಂಬರ್ ನಲ್ಲಿ ಬರಬೇಕಿತ್ತು. ಇವಾಗಲೇ ನಮ್ಗೆ ಐದನೇ ಕಂತಿನ ಹಣ ಸಿಗ್ಬೇಕಾಯಿತು. ಅಂದ್ರೆ ಈ ತಿಂಗಳಿನಲ್ಲಿ ಐದನೇ ಕಂತಿನ ಹಣ ಸಿಗ್ಬೇಕಾಯ್ತು. ಬಟ್ ನಾಲ್ಕನೇ ಕಂತಿನ ಹಣ ಹಾಕೋದಕ್ಕೇನೆ ಇಷ್ಟು ಲೇಟ್ ಮಾಡಿದಾರೆ ಅಂತ ಹೇಳ್ಬೋದು. ಬಟ್ ಪರವಾಗಿಲ್ಲ, ಆದ್ರೂ ಕೂಡ ಎಲ್ಲರಿಗೂ ಕೂಡ ಹಾಕ್ತಾ ಇದ್ದಾರೆ. ಸೊ ನಿಮಗೂ ಕೂಡ ಬಂದಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಈ ಒಂದು ಗೃಹಲಕ್ಷ್ಮಿ ಯೋಜನೆ ನಾಲ್ಕನೇ ಕಂತಿನ ಹಣ ಇವತ್ತು ಎಲ್ಲರಿಗೂ ಬರೋದಿಲ್ಲ, ಮತ್ತೆ ಕನ್ಫ್ಯೂಸ್ ಆಗ್ಬಿಡಿ. ಇವತ್ತು ಬಿಡುಗಡೆ ಆಗಿದೆಯಲ್ಲ ಹದಿನೈದರಿಂದ ಇಪ್ಪತ್ತು ಲಕ್ಷ ಜನರಿಗೆ, ನಮ್ಗೆ ಯಾಕೆ ಬಂದಿಲ್ಲ ಅಂತ ಮತ್ತೆ ಕನ್ಫ್ಯೂಷನ್ ಆಗ್ಬಿಡಿ.
ಸೊ ಇವತ್ತು ಹದಿನೈದರಿಂದ ಇಪ್ಪತ್ತೈದು ಇಪ್ಪತ್ತು ಲಕ್ಷ ಜನರಿಗೆ ಬಂದಿರುವಂತದ್ದು. ಬಟ್ ಎಲ್ಲರೂ ಕೂಡ ಇವತ್ತೇ ಹಾಕಿಲ್ಲ, ಇನ್ನು ಒಂದರಿಂದ ಎರಡು ವಾರ ಟೈಮ್ ತಗೊಳುತ್ತೆ. ನಾನು ಹೇಳಿದ್ನಲ್ಲ, ಇಲ್ಲಿ ಹದಿನೈದನೇ ತಾರೀಕಿನಿಂದ ಅಥವಾ ಇಪ್ಪತ್ತನೇ ತಾರೀಕಿನ ಒಳಗಡೆ ಎಲ್ಲರಿಗೂ ಈ ಒಂದು ಹಣ ಬರುತ್ತೆ. ಒಂದರಿಂದ ಎರಡು ವಾರ ವೆಯ್ಟ್ ಮಾಡ್ಲೇಬೇಕು, ಎಲ್ಲರಿಗೂ ಒಂದೇ ದಿನ ಬರೋದಿಲ್ಲ. ಸೊ ಖಂಡಿತವಾಗ್ಲೂ ನಿಮ್ಗೆ ಮೂರನೇ ಕಂತಿನ ಹಣದವರೆಗೂ ಯಾರಿಗೆ ರಿಸೀವ್ ಆಗಿರುತ್ತೆ ಖಂಡಿತವಾಗ್ಲೂ ನಿಮ್ಗೆ ಹಣ ಬಂದೇ ಬರುತ್ತೆ. ಅಥವಾ ಯಾರಿಗೆ ಒಂದನೇ ಕಂತಿನ ಹಣ ರಿಸೀವ್ ಆಗಿದೆ ಅವ್ರಿಗೂ ಕೂಡ ಒಟ್ಟಿಗೆನೆ ಯಾವ ಕಂತು ಬಂದಿರೋದಿಲ್ಲ ಆ ಆ ಕಂತಿನ ಹಣದ ಜೊತೆಗೆ ನಾಲ್ಕನೇ ಕಂತಿನ ಹಣ ಬರೋದು ಕೂಡ ಚಾನ್ಸ್ ಇರುತ್ತೆ. ಯಾರು ಕೂಡ ಗಾಬರಿ ಆಗುವಂತ ಅವಶ್ಯಕತೆ ಇಲ್ಲ, ಇವತ್ತು ನಮ್ಗೆ ಬಂದಿಲ್ಲ ಅಂತ. ಮುಂದಿನ ದಿನಗಳಲ್ಲಿ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ. ಸೊ ಮತ್ತೆ ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ಬ್ಯಾಂಕ್ ಸ್ಟೇಟ್ಮೆಂಟ್ ಅನ್ನು ತೋರಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಇಲ್ಲಿ ಬಂದಿರುವಂತ S M S screen shot ಅನ್ನು ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಇವತ್ತು ಕ್ರೆಡಿಟ್ ಆಗಿರುವಂತದ್ದು ಅಂದ್ರೆ ಇವತ್ತು ಬಂದಿರುವಂತದ್ದು ಗೃಹಲಕ್ಷ್ಮಿ ಯೋಜನೆ ಹಣ ಇವತ್ತು ಬಂದಿರುವಂತದ್ದು. ಸೊ ಇದೇ ರೀತಿಯಾಗಿ ನಿಮಗೂ ಕೂಡ ಬಂದಿರಬಹುದು, ಚೆಕ್ ಮಾಡ್ಕೊಳ್ಳಿ. ಸೊ ನಿಮ್ಮ ಎಸ್ ಎಂ ಎಸ್ ಅನ್ನ ಚೆಕ್ ಮಾಡ್ಕೊಳ್ಳಿ, ಅಥವಾ ಬ್ಯಾಂಕ್ ಪಾಸ್ಬುಕ್ ಇರುತ್ತಲ್ಲ ಮೊಬೈಲ್ ಅಲ್ಲಿ, ಆ ಒಂದು ಮೊಬೈಲ್ ಆಪ್ ಮುಖಾಂತರ ನೀವು ಚೆಕ್ ಮಾಡ್ಕೋಬಹುದು, ಅಥವಾ ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸ್ ಮುಖಾಂತರ ಕೂಡ ನೀವು ಚೆಕ್ ಮಾಡ್ಕೋಬಹುದು. ಆ ಒಂದು ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳೋದು ಹೇಗೆ ಇವಾಗ ನಿಮ್ಗೆ ತೋರಿಸ್ತೀನಿ. ಸ್ನೇಹಿತರೆ, ಮೊದಲನೇದಾಗಿ ನಿಮ್ಮ ಕ್ರೋಮ್ ಬ್ರೌಸರ್ ಅಲ್ಲಿ ಅಥವಾ ಗೂಗಲ್ ಅಲ್ಲಿ ಮಾಹಿತಿ ಕಣಜ ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಸೊ ನಂತರ ಇಲ್ಲಿ ಮಾಹಿತಿ ಕಣಜ ಮೊದಲನೇ ಒಂದು ವೆಬ್ಸೈಟ್ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಂತರ ನಿಮ್ಗೆ ಇಲಾಖೆಗಳು ಅಂತ ಈ ರೀತಿಯಾಗಿ ಬರುತ್ತೆ. ಅಥವಾ ಈ ಒಂದು ವೆಬ್ಸೈಟ್ ನ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಡೈರೆಕ್ಟ್ ಆಗಿ ಕೊಟ್ಟಿರ್ತೀನಿ, ಅಲ್ಲಿಂದನೂ ಕೂಡ ನೀವು ವೆಬ್ಸೈಟ್ಗೆ ಬರ್ಬೋದು. ಇಲ್ಲಿ ಇಲಾಖೆ ಹುಡುಕಿ ಅಂತ ಇದೆ, ಇಲ್ಲಿ ನೀವು ವುಮೆನ್ ಅಂತ ಟೈಪ್ ಮಾಡಬಹುದು ಅಥವಾ ಮಹಿಳೆ ಅಂತ ಟೈಪ್ ಮಾಡಬಹುದು kannada ದಲ್ಲಿ. ಸೊ ಇಲ್ಲ ನಮ್ಗೆ ಟೈಪ್ ಮಾಡೋಕೆ ಆಗೋದಿಲ್ಲ ಅಂತಂದ್ರೆ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದ್ರೆ ನಿಮ್ಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಬರುತ್ತೆ. ಅಥವಾ ಡೈರೆಕ್ಟ್ ಆಗಿ ನೀವು ಇಲ್ಲಿ ವುಮೆನ್ ಅಥವಾ ಮಹಿಳೆ ಅಂತ ಟೈಪ್ ಮಾಡೋ ಸಾಕು, ಅದು ಡೈರೆಕ್ಟ್ ಆಗಿ ಬರುತ್ತೆ. ಸೊ ಓಕೆನಾ? ಅಥವಾ ನೀವು ಇಲ್ಲೂ ಕೂಡ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬಹುದು. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದ್ರೆ ನಿಮ್ಗೆ ಇಲ್ಲಿ ನೋಡಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ ಕ್ಲಿಕ್ ಮಾಡ್ಕೊಂಡ್ಮೇಲೆ ಮತ್ತೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಆಪ್ಷನ್ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಗೃಹಲಕ್ಷ್ಮಿ ಅಪ್ಲಿಕೇಶನ್ ಸ್ಥಿತಿ ಅಂತ ಆಪ್ಷನ್ ಕಾಣ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಆದ್ಮೇಲೆ ಇಲ್ಲಿ ರೇಷನ್ ಕಾರ್ಡ್ ನಂಬರ್ ಅನ್ನ ಹಾಕಿ. ನಂತರ ರೇಷನ್ ಕಾರ್ಡ್ ನಂಬರ್ ಅನ್ನ ಹಾಕಿ ಸಬ್ಮಿಟ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ ಅಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಗೆ ಈ ರೀತಿಯಾಗಿ ಬರುತ್ತೆ. ನಿಮ್ಗೆ ಅಪ್ಲೈಡ್ ಮಾಡಿರುವಂತ ಡೇಟ್ ಬರುತ್ತೆ, ಅಂದ್ರೆ ನೀವು ಯಾವಾಗ ಅರ್ಜಿ ಸಲ್ಲಿಸಿರ್ತೀರ ಅದರ ಒಂದು ಡೇಟ್ ಬರುತ್ತೆ. ಮತ್ತೆ ಇಲ್ಲಿ ಸ್ಟೇಟಸ್ ಅಪ್ರೂವ್ಡ್ ಆಗಿದೆ ಅಂತ ಬರುತ್ತೆ. ಅಪ್ರೂವ್ಡ್ not approved ಅಂತ ಬಂದಿದ್ರೆ ನಿಮ್ಗೆ ಆ ಒಂದು ಗೃಹಲಕ್ಷ್ಮಿ ಯೋಜನೆಯ ಅರ್ಜಿ ಸಲ್ಲಿಕೆ ಆಗಿರೋದಿಲ್ಲ ಅಂತ ನೀವು ಮತ್ತೆ ಅರ್ಜಿ ಸಲ್ಲಿಸಬೇಕು. ಸೊ ಮತ್ತೆ ಅರ್ಜಿ ಸಲ್ಲಿಸೋಕೆ ಅವಕಾಶ ಕೊಟ್ಟಾಗ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಮತ್ತೆ ಇಲ್ಲಿ ಅಪ್ರೂವ್ಡ್ ಡೇಟ್ ಅಂತ ಇದೆ, ಅಂದ್ರೆ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಅರ್ಜಿ ಯಾವಾಗ ಅಪ್ರೂವ್ಡ್ ಆಗಿದೆ ಅಂತ ಬರುತ್ತೆ. ಮತ್ತೆ ಇಲ್ಲಿ ಪೇಮೆಂಟ್ ಡೇಟ್ ಅಂಡ್ ಅಮೌಂಟ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್, ಇಲ್ಲಿ ಕೆಳಗಡೆ ಇರುವಂತಹ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಗೆ ಈ ರೀತಿಯಾಗಿ ಯಾವ ಕಂತು ಯಾವ ದಿನಾಂಕಕ್ಕೆ ಬಂದಿದೆ ಮತ್ತೆ ಎಷ್ಟು ಬಂದಿದೆ, ಎಷ್ಟು ಕಂತು ಬಂದಿದೆ, ಈ ರೀತಿಯಾಗಿ ನಿಮ್ಗೆ ಡೀಟೇಲ್ಸ್ ಸಿಗುತ್ತೆ. ಸೊ ನೀವು ಇಲ್ಲಿ ನೋಡ್ತಿರ್ಬೋದು ಆಗಸ್ಟ್ ಮೊದಲನೇ ಕಂತು ಮತ್ತೆ ಸೆಪ್ಟೆಂಬರ್ ಮತ್ತೆ ಅಕ್ಟೋಬರ್ ಮೂರನೇ ಕಂತು, ಆಗಸ್ಟ್ ಮೊದಲನೇ ಕಂತು, ಸೆಪ್ಟೆಂಬರ್ ಎರಡನೇ ಕಂತು ಮತ್ತೆ ಅಕ್ಟೋಬರ್ ಮೂರನೇ ಕಂತು. ಇಲ್ಲಿ ಸ್ವಲ್ಪ ಉಲ್ಟಾ ಪಲ್ಟಾ ಆಗಿದೆ, ನೀವು ಅದನ್ನ ಕನ್ಫ್ಯೂಸ್ ಆಗಕ್ ಹೋಗ್ಬೇಡಿ. ಇಲ್ಲಿ ತುಂಬಾ ಜನ ಕನ್ಫ್ಯೂಸ್ ಆಗ್ತಾರೆ, ಕನ್ಫ್ಯೂಷನ್ ಕನ್ಫ್ಯೂಷನ್ ಆಗಕ್ ಹೋಗ್ಬೇಡಿ. ಆಗಸ್ಟ್ ಮೊದಲನೇ ಕಂತು ಯಾವಾಗ ಬಂದಿದೆ ಅಂತ ಇಲ್ಲಿ ತೋರಿಸುತ್ತೆ. ಇದು ಈ ಕಂತು ಅಂದ್ರೆ ಯಾವ ಕಂತು ಅಂತ ಇಲ್ಲಿ ತೋರಿಸುತ್ತೆ. ಇಲ್ಲಿ ಆ ಒಂದು ಕಂತಿನ ಅಮೌಂಟ್ ಯಾವ ದಿನಾಂಕಕ್ಕೆ ಬಂದಿದೆ ಅಂತ ಇಲ್ಲಿ ತೋರಿಸುತ್ತೆ. ಇವಾಗ ಆಗಸ್ಟ್ ಆಗಸ್ಟ್ ತಿಂಗಳಿನ ಮೊದಲನೇ ಕಂತಿನ ಹಣ ಮೂವತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ತಾರೀಕು ಬಂದಿದೆ, ಅಂದ್ರೆ ಅದೇ ತಿಂಗಳು ಬಂದಿರುವಂತದ್ದು. ಹಾಗಾದ್ರೆ ಎರಡನೇ ಕಂತು ಯಾವಾಗ ಬಂದಿದೆ ಅಂದ್ರೆ ಅಂದ್ರೆ ಸೆಪ್ಟೆಂಬರ್ ತಿಂಗಳ ಒಂದು ಹಣ ಏನಿದೆ ಅಂದ್ರೆ ಎರಡನೇ ಕಂತಿನ ಹಣ ಏನಿದೆ ಆ ಒಂದು ಹಣ ಬಂದಿರುವಂತದ್ದು ಅದರ ನೆಕ್ಸ್ಟ್ ತಿಂಗಳು, ಅಂದ್ರೆ ಸೆಪ್ಟೆಂಬರ್ ತಿಂಗಳ ಹಣ ಬಂದಿರುವಂತದ್ದು ಅಕ್ಟೋಬರ್ ನಲ್ಲಿ. ಸೊ ಓಕೆನಾ, ಅಕ್ಟೋಬರ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ತಾರೀಕು. ಅದೇ ರೀತಿಯಾಗಿ ನೀವು ಮೂರನೇ ಕಂತಿನ ಹಣ ನೋಡ್ತಿರ್ಬೋದು. ಮೂರನೇ ಕಂತಿನ ಹಣ ಇಲ್ಲಿ ಅಕ್ಟೋಬರ್ ಅಂತ ಕನ್ಸಿಡರ್ ಆಗಿದೆ, ಅಂದ್ರೆ ಅಕ್ಟೋಬರ್ ಅಂತ ಮೆನ್ಷನ್ ಆಗಿರುವಂತದ್ದು ಮೂರನೇ ಕಂತಿನ ಹಣ. ಆ ಮೂರನೇ ಕಂತಿನ ಹಣ ಬಂದಿರುವಂತದ್ದು ನವೆಂಬರ್ ತಿಂಗಳಿನಲ್ಲಿ, ಅಂದ್ರೆ ಅದರ ನೆಕ್ಸ್ಟ್ ತಿಂಗಳಲ್ಲಿ ಇಪ್ಪತ್ತೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ತಾರೀಕು. ಕನ್ಫ್ಯೂಷನ್ ಹಾಕೋಬೇಡಿ. ಈ ಒಂದು ನಿಮ್ಗೆ ಕನ್ಫ್ಯೂಷನ್ ಆದ್ರೆ ಮತ್ತೆ ರಿಪೀಟ್ ಮಾಡಿ ನೋಡಿ. ಸೊ ಓಕೆನಾ, ಇಲ್ಲಿ ಕನ್ಫ್ಯೂಷನ್ ಆಗಕ್ ಹೋಗ್ಬೇಡಿ. ಇದು ಆಗಸ್ಟ್ ಮೊದಲನೇ ಕಂತು, ಮತ್ತೆ ಸೆಪ್ಟೆಂಬರ್ ಎರಡನೇ ಕಂತು, ಮತ್ತೆ ಅಕ್ಟೋಬರ್ ಮೂರನೇ ಕಂತು. ಸೊ ಓಕೆನಾ, ಮತ್ತೆ ಇಲ್ಲಿ ಅಮೌಂಟ್ ಅದು ಸೇಮ್ ಇರುತ್ತೆ, ಎರಡ್ ಸಾವಿರ ರೂಪಾಯಿ ಬರುತ್ತೆ, ಅದಕ್ಕಿಂತ ಜಾಸ್ತಿ ಬರೋದಿಲ್ಲ. ಸೊ ಓಕೆ, ಸೊ ಈ ರೀತಿಯಾಗಿ ನೀವು ಚೆಕ್ ಮಾಡ್ಕೋಬಹುದು. ಸೊ ಮತ್ತೆ ಇಲ್ಲಿ ನಾಲ್ಕನೇ ಕಂತಿನ ಹಣ ಬಂದ್ರೆ ಇಲ್ಲಿ ಅಪ್ಡೇಟ್ ಆಗುತ್ತೆ. ಸೊ ಓಕೆನಾ, ಒಂದ್ ವೇಳೆ ನಾಲ್ಕನೇ ಕಂತಿನ ಹಣ ಬಂದಿದ್ರು ಕೂಡ ಕೆಲವೊಂದ್ಸಾರಿ ಇಲ್ಲಿ ಅಪ್ಡೇಟ್ ಆಗಿರೋದಿಲ್ಲ, ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಹಾಗಾಗಿ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನು ಚೆಕ್ ಮಾಡ್ಕೊಳ್ಳಿ, ಅಥವಾ ನಿಮ್ಗೆ ಎಸ್ ಎಂ ಎಸ್ ಬಂದಿದೆಯಾ, ಹಣ ಬಂದಿರುವಂತ ಎಸ್ ಎಂ ಎಸ್ ಬಂದಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಸೊ ಈ ಒಂದು ಸ್ಟೇಟಸ್ ಅನ್ನು ನೋಡಿ ಕನ್ಸಿಡರ್ ಅನ್ನ ಮಾಡ್ಕೋಬೇಡಿ. ಒಂದ್ಸರಿ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನ ಅಥವಾ ಎಸ್ ಎಂ ಎಸ್ ಬಂದಿದೆಯಾ, ನಾಲ್ಕನೇ ಕಂತಿನ ಹಣ ಬಂದಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ಈ ಒಂದು ವೆಬ್ಸೈಟ್ ಅಲ್ಲಿ ಅಪ್ಡೇಟ್ ಮಾಡೋದಕ್ಕೆ ಲೇಟ್ ಆದ್ರೆ ಸೊ ನಿಮ್ಗೆ ಬಂದಿಲ್ಲ ಅಂತ ಅನ್ಸ್ಬಿಡುತ್ತೆ. ಸೊ ಹಾಗಾಗಿ ನೀವು ಮೊಬೈಲ್ ಅಲ್ಲಿ ಎಸ್ ಎಂ ಎಸ್ ಅನ್ನ ಚೆಕ್ ಮಾಡೋದು ಒಳ್ಳೇದು. ಸೊ ಈ ಒಂದು ವಿಡಿಯೋದಿಂದ ಖಂಡಿತವಾಗ್ಲೂ ನಿಮ್ಗೆ ಒಂಚೂರಾದ್ರೂ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೊಂತೀನಿ. ಯಾರ್ಯಾರಿಗೆಲ್ಲ ನಾಲ್ಕನೇ ಕಂತಿನ ಹಣ ಬಂದಿದೆ ಸೊ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ, ಅಥವಾ ಏನೇ ಡೌಟ್ಸ್ ಇರೋ ಕಾಮೆಂಟ್ ಮಾಡಿ ತಿಳಿಸಿ, ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.